बोलो भारत माता की जय। बोलो भारत माता की जय। ಇನ್ಕ್ಲಾಬ್ ಜಿಂದಾಬಾದ್। ಇನ್ಕ್ಲಾಬ್ ಜಿಂದಾಬಾದ್। ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ। ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ। ಸೌಜನ್ಯಳಿಗೆ ನ್ಯಾಯ ಸಿಗಬೇಕು। ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು। ಬೋಲೋ ಭಾರತ್ ಮಾತಾ ಕಿ।
Okay sir.
Sir, ಇದು ಸೌಜನ್ಯ ಕೊಲೆ ಪ್ರಕರಣ ಏನಾಗಿತ್ತು ಎರಡು ಸಾವಿರದ ಹನ್ನೆರಡರಲ್ಲಿ, ಸೊ ಅದ್ರ ಮರು ತನಿಖೆ ಆಗಬೇಕಂತ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ವಿಷಯ ಎರಡು ಎರಡು ಸಾವಿರದ ಹನ್ನೆರಡು ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಮರು ತನಿಖೆ ಮತ್ತು ನ್ಯಾಯಕ್ಕಾಗಿ ಬಲವಾದ ಆಗ್ರಹ. ಮಾನ್ಯರೇ, ಕರ್ನಾಟಕದ ನಾಗರಿಕರ ಪರವಾಗಿ ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಧರ್ಮಸ್ಥಳದಲ್ಲಿ ಕ್ರೂರವಾಗಿ ಅತ್ಯಾಚಾರ ಮತ್ತು ಕೊಲೆಗೆ ಒಳಗಾದ ಹದಿನೇಳು ವರ್ಷದ ವಿದ್ಯಾರ್ಥಿನಿ ಸೌಜನ್ಯ ಅವರ ಕುಟುಂಬದೊಂದಿಗೆ ಆಮ್ ಆದ್ಮಿ ಪಕ್ಷದ ವಿಜಯಪುರ ಘಟಕವು ಈ ಮನವಿಯನ್ನು ನಿಮ್ಮ ಕಚೇರಿಗೆ ಸಲ್ಲಿಸುತ್ತೇವೆ. ಈ ಪ್ರಕರಣದಲ್ಲಿ ನ್ಯಾಯವನ್ನು ಒದಗಿಸುವಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಈ ಪ್ರಕರಣವನ್ನು ಹದಿಮೂರು ವರ್ಷದಿಂದ ಸೌಜನ್ಯ ಅವರ ಕುಟುಂಬ ಮತ್ತು ಕರ್ನಾಟಕ ಜನರು ನ್ಯಾಯಕ್ಕಾಗಿ ಕಾಯುತ್ತಿದ್ದಾರೆ. ಸ್ಥಳೀಯ ಪೊಲೀಸ್ ಇಲಾಖೆ ನಡೆಸಿದ ಹಲವು ತನಿಖೆಗಳ ಹೊರತಾಗಿಯೂ ನಿಜವಾದ ಅಪರಾಧಿಗಳು ಇನ್ನೂವರೆಗೂ ಸಿಕ್ಕಿಬಿದ್ದಿಲ್ಲ ಮತ್ತು ಗಂಭೀರವಾದ ತನಿಖೆ ಲೋಪದಿಂದ ಪ್ರಕರಣವನ್ನು ಮುಚ್ಚುವ ಮುಚ್ಚುವ ಪ್ರಯತ್ನ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಕೈಕ ಆರೋಪಿಯಾಗಿದ್ದ ಸಂತೋಷ್ ರಾವ್ ಅವರನ್ನು ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಖುಲಾಸೆಗೊಂಡಿರುವುದು ಕುಟುಂಬವನ್ನು ಇನ್ನಷ್ಟು ಬೇಸರಕ್ಕೆ ನೂಕಿದ್ದು, ತನಿಖಾ ಪ್ರಕ್ರಿಯೆ ಸಮಗ್ರತೆಯ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕುವಂತಾಗಿದೆ. ತನಿಖೆಗೆ ಅವಕಾಶ ನೀಡಿದ್ದರೂ ಸಹ ಯಾವುದೇ ಉದ್ದೇಶ ಈಡೇರುವುದಿಲ್ಲ ಎಂಬ ಕರ್ನಾಟಕ ಹೈಕೋರ್ಟ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಭಿಪ್ರಾಯವು ನ್ಯಾಯ ವ್ಯವಸ್ಥೆಯಲ್ಲಿನ ಸಾರ್ವಜನಿಕ ನಂಬಿಕೆಯನ್ನು ಮತ್ತಷ್ಟು ಕುಗ್ಗಿಸಿದೆ. ನಾವು ಆಮ್ ಆದ್ಮಿ ಪಾರ್ಟಿ ಜನರೊಂದಿಗೆ ಹಾಗೂ ಪ್ರಗತಿಪರ ಸಂಘಟನೆಗಳೊಂದಿಗೆ ದೃಢವಾಗಿ ನಿಲ್ಲುತ್ತೇವೆ. ತನಿಖೆಯನ್ನು ಹೊರಗಿನಿಂದ ತಪ್ಪಾಗಿ ನಿರ್ವಹಿಸಲಾಗಿದೆ ಮತ್ತು ನಿರ್ಣಾಯಕ ಸಾಕ್ಷಿಗಳನ್ನು ನಾಶಪಡಿಸಲಾಗಿದೆ ಎಂದು ವಿಶೇಷ ಸಿಬಿಐ ನ್ಯಾಯಾಲಯವು ಹೇಳಿದೆ. ಶವ ಪರೀಕ್ಷೆ ನಡೆಸುವ ವೈದ್ಯರು ಕೂಡ ಸಾಕ್ಷ್ಯಗಳನ್ನು ತಪ್ಪಾಗಿ ನಿರ್ವಹಿಸುವ ಮೂಲಕ ಪ್ರಾಸಿಕ್ಯೂಷನ್ ಪ್ರಕರಣವನ್ನು ರಾಜಿ ಮಾಡಿಕೊಂಡಿರುತ್ತಾರೆ ಎಂದು ಕೋರ್ಟ್ ಗಮನಿಸಿದೆ. ಹದಿಮೂರು ವರ್ಷಗಳ ಸುದೀರ್ಘ ತನಿಖೆ ಹೊರತಾಗಿಯೂ ಸೌಜನ್ಯಳ ನಿಜವಾದ ಅಪರಾಧಿಗಳು ಹೊರಗುಳಿದಿದ್ದಾರೆ. ನಮ್ಮ ಬೇಡಿ ನಮ್ಮ ಬೇಡಿಕೆಗಳು ಏನೆಂದರೆ, ನಿಜವಾದ ಅಪರಾಧಿಗಳನ್ನು ಗುರುತಿಸುವಲ್ಲಿ ಯಾವುದೇ ಅಡೆತಡೆಗಳು ಉಂಟಾಗದಂತೆ ಹೊಸ ದೃಷ್ಟಿಕೋನದಿಂದ ಪ್ರಕರಣವನ್ನು ಮರು ತನಿಖೆ ಮಾಡಲು ಹಿರಿಯ ಮತ್ತು ನಿಷ್ ನಿಷ್ಪಕ್ಷ ನಿಷ್ಪಕ್ಷಪಾತ ಅಧಿಕಾರಿಗಳನ್ನು ಒಳಗೊಂಡ ಎಸ್ಐಟಿ ರಚಿಸಬೇಕು. ನಿಜವಾದ ಅಪರಾಧಿಗಳನ್ನು ಗುರುತಿಸುವಲ್ಲಿ ಅಧಿ- ಅಧಿಕಾರಿಗಳು ಸಾಕ್ಷ್ಯ ನಾಶ ಮತ್ತು ತನಿಖೆಯ ದುರುಪಯೋಗ ಕಾರಣರಾದ ಅಧಕ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮಗಳನ್ನು ಪ್ರಾರಂಭಿಸಬೇಕು. ಬಿಡುಗಡೆಯಾದ ಸಂತೋಷ್ ರಾವ್ಗೆ ಹನ್ನೊಂದು ವರ್ಷ ಅವರು ಅನುಭವಿಸಿದ ನೋವಿಗೆ ಸರ್ಕಾರ ಅವರಿಗೆ ಆರ್ಥಿಕ ಪರಿಹಾರವನ್ನು ನೀಡಬೇಕು. ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಡುತ್ತಿರುವ ಸಾಕ್ಷಿಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರು ಬೆದರಿಕೆಯನ್ನು ಎದುರಿಸುತ್ತಿದ್ದಾರೆ ಮತ್ತು ಕೆಲವರನ್ನು ಮೌನಗೊಳಿಸಲಾಗಿದೆ ಎಂದು ವರದಿಯಾಗಿದೆ. ರಾಜ್ಯ ಸರ್ಕಾರವು ಇವರ ರಕ್ಷಣೆಗೆ ಮುಂದಾಗಿ ಸುರಕ್ಷತೆಯನ್ನು ಒದಗಿಸಬೇಕು. ಸೌಜನ್ಯಳಿಗೆ ನ್ಯಾಯ ಒದಗಿಸುವ ಒದಗಿಸಿಕೊಡುವಲ್ಲಿ ಸರ್ಕಾರ ಪಾರದರ್ಶಕ ಮತ್ತು ಸಮಯೋಚಿತ ತನಿಖಾ ಪ್ರಕ್ರಿಯೆಯನ್ನು ಸ್ಥಾಪಿಸಬೇಕು. ಈ ಪ್ರಕರಣದಲ್ಲಿ ನ್ಯಾಯ ಒದಗಿಸುವಲ್ಲಿ ನಿರಂತರ ವೈಫಲ್ಯವು ಎದ್ದು ಕಾಣುತ್ತಿದ್ದು, ಕರ್ನಾಟಕ ಆಮ್ ಆದ್ಮಿ ಪಕ್ಷವು ಸೌಜನ್ಯಳಿಗೆ ನ್ಯಾಯ ಒದಗಿಸುವ ಒದಗಿಸುವ ಎಲ್ಲಾ ಪ್ರಯತ್ನಗಳನ್ನು ಬೆಂಬಲಿಸಲು ಬದ್ಧವಾಗಿದೆ ಮತ್ತು ನ್ಯಾಯ ಸಿಗುವವರೆಗೆ ಸಾರ್ವಜನಿಕ ಅಭಿಯಾನಗಳು ಮತ್ತು ಪ್ರತಿಭಟನೆಗಳು ಸೇರಿದಂತೆ ಪ್ರಜಾಸತ್ತಾತ್ಮಕ ವಿಧಾನಗಳ ಮೂಲಕ ಈ ವಿಷಯವನ್ನು ಎತ್ತಿ ಎತ್ತುವುದನ್ನು ಮುಂದುವರಿಸುತ್ತದೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ! ಜೈ! ಇನ್ಕ್ಲಾಬ್ ಇನ್ಕ್ಲಾಬ್ बोलो भारत माता की बोलो भारत माता की
ಜಿಂದಾಬಾದ್. ಜಿಂದಾಬಾದ್. ಜೈ. ಬೇಕೇ ಬೇಕು, ಬೇಕೇ ಬೇಕು, ಸೌಜನ್ಯಳಿಗೆ ನ್ಯಾಯ ಬೇಕು, ಸೌಜನ್ಯಳಿಗೆ ನ್ಯಾಯ ಬೇಕು, ಅಪರಾಧಿಗಳನ್ನು ಬಂಧಿಸಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಬೇಕು, ಬಂಧಿಸಬೇಕು,
ಅಪರಾಧಿಗಳನ್ನು ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು,
ಯಾರೇ ದೊಡ್ಡ ವ್ಯಕ್ತಿ ಆಗಲಿ ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು,
ಯಾರೇ ದೊಡ್ಡ ವ್ಯಕ್ತಿ ಆಗಲಿ ಬಂಧಿಸಬೇಕು,
ಬಂಧಿಸಬೇಕು, ಬಂಧಿಸಬೇಕು,
ಎಸ್ I T ರಚನೆ ಆಗಬೇಕು,
ಆಗಬೇಕು, ಆಗಬೇಕು,
ಎಸ್ I T ರಚನೆ ಆಗಬೇಕು,
ಆಗಬೇಕು, ಆಗಬೇಕು,
ಪೊಲೀಸರು ನಿಷ್ಪಕ್ಷವಾಗಿ ತನಿಖೆ ಮಾಡಬೇಕು,
ಮಾಡಬೇಕು, ಮಾಡಬೇಕು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಇಂಕ್ಲಾಬ್ ನಮಸ್ಕಾರ.
ಜೈ! ಜೈ! ಜಿಂದಾಬಾದ್.
ಇವತ್ತು ನಾವು ವಿಜಯಪುರ ಜಿಲ್ಲಾಧಿಕಾರಿ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಆಮ್ ಆದ್ಮಿ ಪಕ್ಷ ಬಿಜಾಪುರ ಘಟಕದಿಂದ ಸೌಜನ್ಯಳ ರೇಪ್ ಅಂಡ್ ಮರ್ಡರ್ ಕೇಸ್ ಪ್ರಕರಣ ಏನಿದೆ ಅದರ ವಿರುದ್ಧವಾಗಿ ಇವತ್ತು ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಮುಖ್ಯಮಂತ್ರಿಗೆ. ವಿಷಯ ತಮಗೆಲ್ಲರೂ ಗೊತ್ತಿರುವ ಹಾಗೆ Soujanya rape and murder case ಇದಾಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಸೊ ಸುಮಾರು ಹದಿಮೂರು ವರ್ಷ ಕಳೆದರೂ ಕೂಡ ಇನ್ನೂವರೆಗೂ ಆ ಒಂದು ಹೆಣ್ಣು ಮಗುಗೆ ಇನ್ನೂವರೆಗೂ ನ್ಯಾಯ ಸಿಕ್ಕಿಲ್ಲ. ಸೊ ಇದು ಧರ್ಮಸ್ಥಳದಲ್ಲಿ ಆದಂತ ಘಟನೆ, ಇನ್ನೂವರೆಗೂ ಇದು ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಹೆಣ್ಣು ಮಕ್ಕಳು ಎಷ್ಟು ಇಲ್ಲಿ ಸುರಕ್ಷಿತವಾಗಿದ್ದಾರೆ ನಮ್ಮ ರಾಜ್ಯದಲ್ಲಿ ಅಂತೇಳಿ ಇಲ್ಲಿ ನಾವು ತಿಳ್ಕೊಬೇಕಾದಂತ ಒಂದು ಸಂಗತಿ. ನೋಡ್ರಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಆದಂತ ಈ ಒಂದು ಇದು ವಿಚಾರಣೆ ಮತ್ತೆ ಹದಿಮೂರು ವರ್ಷ ಆದ್ಮೇಲೆ ಒಂದು ಇದು ಮರು ತನಿಖೆ ಆಗ್ಬೇಕಂತ ಹೇಳಿ ಎಲ್ಲರ ಒಂದು ಬೇಡಿಕೆ ಇದೆ. ಸುಮಾರು ವರ್ಷಗಳಿಂದ ಹೋರಾಟಗಳು ನಡೀತಾನೆ ಬಂದಿದೆ. ಬಟ್ ಹದಿಮೂರು ವರ್ಷ ಆದ್ಮೇಲೆ ಮತ್ತೆ ಈಗ ಇಡೀ ರಾಜ್ಯದಲ್ಲಿ ಸೌಜನ್ಯ ಅನ್ನೋದು ಒಂದು ಮತ್ತೆ ಕೂಗಿ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಇತ್ತೀಚೆಗೆ ಆ, ಧರ್ಮಸ್ಥಳದಲ್ಲಿ ಆದಂತ ಒಂದು ಶವದ ಒಂದು ಶವ ಸಂಸ್ಕಾರಗಳು ಏನು ಸೀರಿಯಲ್ ಮರ್ಡರ್ ಕಿಲ್ಲಿಂಗ್ ಏನು ಆಗಿದಾವೆ ಧರ್ಮಸ್ಥಳದಲ್ಲಿ, ಅದರ ವಿರುದ್ಧವಾಗಿ ಒಂದು ಎಸ್ ಐ ಟಿ ರಚನೆ ಆಗಿದೆ. ಸೊ ಒಂದು ಭೀಮಾ ಅನ್ನುವಂತ ಒಬ್ಬ ವ್ಯಕ್ತಿ ಹದಿಮೂರು ವರ್ಷದ ನಂತರ ಕೋರ್ಟಲ್ಲಿ ಬಂದು ಒಂದು ಹೇಳಿಕೆಯನ್ನು ಕೊಡ್ತಿದ್ದಾನೆ, ನಾನೇ ಸ್ವತಃ ಸಾವಿರ ಹೆಣಗಳನ್ನು ಹೂತಿದ್ದೀನಿ ಧರ್ಮಸ್ಥಳದಲ್ಲಿ, ಅದರಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳ ಒಂದು ಮೃತದೇಹವನ್ನು ಒಂದು ಹೂತಿಟ್ಟಿದ್ದೀನಿ ಅಂತೇಳಿ ಆತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಕೋರ್ಟಲ್ಲಿ. ಸೊ ಇದರ ವಿರುದ್ಧವಾಗಿ ಒಂದು ಎಸ್ ಐ ಟಿ ರಚನೆ ಆಗಿದೆ. ಇದ್ರ ಜೊತೆ ಜೊತೆಗೆ ಸೌಜನ್ಯಗೆ ಏನ ಏನ್ ಅನ್ಯಾಯ ಆಗಿದೆ ಹದಿಮೂರು ವರ್ಷದ ಹಿಂದೆ, ಆ ಸೌಜನ್ಯ ಕೇಸ್ದಲ್ಲೂ ಕೂಡ ಎಸ್ ಐ ಟಿ ರಚನೆ ಆಗಬೇಕು. ಆ ಒಂದು ಹೆಣ್ಣು ಮಗುಗೆ ನ್ಯಾಯ ಇನ್ನೂವರೆಗೂ ಸಿಕ್ಕಿಲ್ಲ.
ಸೌಜನ್ಯರ ಕುಟುಂಬದ ಕುಟುಂಬಸ್ಥರು ಇಂದಿವರೆಗೂ ನ್ಯಾಯಕ್ಕಾಗಿ ಹೋರಾಡ್ತಿದ್ದಾರೆ, ಪರದಾಡ್ತಿದ್ದಾರೆ. ಸೊ ಎಲ್ಲ ಹದಿಮೂರು ವರ್ಷದಲ್ಲಿ ಬಂದಂತ ಎಲ್ಲ ಸರ್ಕಾರಗಳು ಸೌಜನ್ಯಗೆ ನ್ಯಾಯ ಕೊಡಿಸುವಲ್ಲಿ ವಿಫಲವಾಗಿವೆ. ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಅಥವಾ ಸಮ್ಮಿಶ್ರ ಸರ್ಕಾರ ಆಗಿರ್ಬೋದು, ಈ ಎಲ್ಲಾ ಸರ್ಕಾರಗಳು ಸೌಜನ್ಯಗೆ ನ್ಯಾಯ ಕೊಡಿಸುವಲ್ಲಿ ವಿಫಲವಾಗಿವೆ. ನಮ್ಮ ಬೇಡಿಕೆ ಏನಂತಂದ್ರೆ, ಸೌಜನ್ಯ ಕೇಸಲ್ಲಿ ಒಬ್ಬ ಆರೋಪಿಯನ್ನು ಬಂಧಿಸಿ ಹನ್ನೊಂದು ವರ್ಷ ಕಾಲ ಅವ್ರನ್ನ ಅವನಿಗೆ ಜೈಲಿನಲ್ಲಿ ಇಟ್ಟಿದ್ರು. ಸಂತೋಷ್ ರಾವ್ ಅಂತ ಹೇಳಿ ಜೈಲಿನಲ್ಲಿ ಇಟ್ಟಿದ್ರು. ಹನ್ನೊಂದು ವರ್ಷ ಆದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವನಿಗೆ ಖುಲಾಸೆ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅವನ ವಿರುದ್ಧ ಯಾವುದೇ ಒಂದು ಸಾಕ್ಷಿಗಳು ಸಿಕ್ಕಿಲ್ಲ. ಸೊ ಹೀಗಾಗಿ ಹನ್ನೊಂದು ವರ್ಷ ಆ ಮನುಷ್ಯ ಒಂದು ಜೈಲಲ್ಲಿ ಅನುಭವಿಸಿ ಒಂದು ನೋವನ್ನು ಅನುಭವಿಸಿದ್ದಾನೆ. ಸೊ ಆತನ ಜೀವನ ಯಾರು ವಾಪಸ್ ತಂದು ಕೊಡ್ತಾರೆ ಹನ್ನೊಂದು ವರ್ಷ? ಸೊ ಆ ಒಬ್ಬ ವ್ಯಕ್ತಿಗೆ ಸರ್ಕಾರ ಕಡೆಯಿಂದ ಪರಿಹಾರ ಕೊಡಬೇಕು. ಮತ್ತೆ ಇವಾಗ ಏನು ಎಸ್ ಐ ಟಿಯನ್ನು ರಚನೆ ಮಾಡ್ತೀರಾ, ಎಸ್ ಐ ಟಿ ರಚನೆ ಮಾಡಲೇಬೇಕು. ಎಸ್ ಐ ಟಿ ರಚನೆ ಮಾಡುವಲ್ಲಿ ಯಾವ ಸರ್ಕಾರ ಆಸಕ್ತಿ ತೋರಿಸ್ತಾ ಇಲ್ಲ. ಮೊನ್ನೆ ಪರಮೇಶ್ವರ್ ಅವ್ರು ಹೇಳ್ತಾ ಇದ್ರು, ಈ ಒಂದು ಎಸ್ ಐ ಟಿ ಇದು ರಚನೆ ಆಗಿದ್ದು ಸೌಜನ್ಯ ಪ್ರಕರಣದಲ್ಲಿ ಅಲ್ಲ, ಕೇವಲ ಆ ಶವಗಳ ಹೂತಂತ ಒಂದು ಪ್ರಕರಣದಲ್ಲಿ ಮಾತ್ರ ಅಂತೇಳಿ. ಯಾಕೆ ನೀವು ಎಸ್ ಐ ಟಿ ರಚನೆ ಮಾಡ್ತಾ ಇಲ್ಲ ಸೌಜನ್ಯ ಕೇಸಲ್ಲಿ? ಯಾರಿಂದ ನಿಮಗೆ ಅಂಜಿಕೆ ಇದೆ? ಸೊ ಎಷ್ಟೋ ಯೂಟ್ಯೂಬರ್ಸ್ಗಳ ಮೇಲೆ ಎಫ್ ಐ ಆರ್ ಮಾಡ್ತಿದ್ದಾರೆ, ಎಷ್ಟೋ ಪತ್ರಿಕಾ ಮಾಧ್ಯಮಗಳ ಮೇಲೆ ಎಫ್ ಐ ಆರ್ ಮಾಡ್ತಿದ್ದಾರೆ. ಯಾಕೆ? ಯಾಕೆಂದ್ರೆ ಅವರು ನಿಜವಾದ ಸಂಗತಿಯನ್ನು ಬಿಚ್ಚಿಡ್ತಿದ್ದಾರೆ. ಹದಿಮೂರು ವರ್ಷ ಆದ್ಮೇಲೆ ಯೂಟ್ಯೂಬರ್ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಯೂಟ್ಯೂಬರು, ಅವನು ಇದನ್ನ ಮರು ತನಿಖೆ ಮಾಡಿ ಅಂತ ಹೇಳಿ ಒಂದು ಇದು ವಿಡಿಯೋ ಮಾಡಿ ಬಿಟ್ಟಾದ ತಕ್ಷಣ ಆತನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಅಂದ್ರೆ ಯಾರೇ ಒಂದು ನ್ಯಾಯದ ಪರವಾಗಿ ಒಂದು ಹೋರಾಟ ಮಾಡಿದ್ರೆ ಅವ್ರ ವಿರುದ್ಧ ನೀವು ಎಫ್ ಐ ಆರ್ ಹಾಕ್ತೀರಾ? ಯಾರನ್ನ ಎಫ್ ಐ ಆರ್, ಯಾರ್ಯಾರ ಮೇಲೆ ಎಫ್ ಐ ಆರ್ ಹಾಕ್ತೀರಾ? ಇಡೀ ಕರ್ನಾಟಕ ಜನ, ಇಡೀ ಇಡೀ ಕರ್ನಾಟಕ ಜನರು ಸೌಜನ್ಯ ನ್ಯಾಯಕ್ಕೋಸ್ಕರ ಬೇಡಿಕೆ ಇಟ್ಟಿದ್ದಾರೆ. ಸೊ ಆಮ್ ಆದ್ಮಿ ಪಕ್ಷ ಕೂಡ ಇದನ್ನೇ ಕೇಳ್ತಾ ಇದೆ, ಸೌಜನ್ಯಗೆ ನ್ಯಾಯ ಸಿಗಬೇಕು. ಧರ್ಮಸ್ಥಳದಲ್ಲಿ ಹೂತಂತ ಸಾವಿರ ಹೆಣ್ಣು ಮಕ್ಕಳು ಯಾರದ್ದು, ಯಾರು ಕೊಲೆ ಮಾಡಿದ್ರು ಇನ್ನೂವರೆಗೂ ಅದು ಉತ್ತರ ಇಲ್ಲ. ಯಾವ ಪಕ್ಷಗಳು ಸೌಜನ್ಯ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಬರ್ತಾ ಇರೋದು ಧರ್ಮ, ಜಾತಿ. ಬಿಜೆಪಿ ಆಯ್ತು, ಕಾಂಗ್ರೆಸ್ ಆಯ್ತು, ಯಾರು ಕೂಡ ಸೌಜನ್ಯ ವಿರುದ್ಧ ಹೋರಾಟ ಯಾಕೆ ಮಾಡ್ತಾ ಇಲ್ಲ? ಯಾಕಂದ್ರೆ ಇಲ್ಲಿ ಸಿಗ್ ಬೀಳೋದು ಯಾರು? ಹಿಂದೂ ಧರ್ಮದವರು. ಇಲ್ಲಿ ನೋಡಿ, ಯಾವುದೋ ಜಾತಿ ಧರ್ಮ ಹುಡುಕಾಡಕ್ ಹೋಗಬೇಡಿ. ನಮಗೆ ನ್ಯಾಯ ಬೇಕು, ಸೌಜನ್ಯಗೆ ನ್ಯಾಯ ಬೇಕು. ಈ ಒಂದು ನ್ಯಾಯದಲ್ಲಿ ದಯವಿಟ್ಟು ಯಾರು ಜಾತಿ ಧರ್ಮ ಹುಡುಕಾಕ್ ಹೋಗಬೇಡಿ. ನಾನು ಮೊನ್ನೆ ನಾನು ಬಿಜೆಪಿ ಅವರು ಹೇಳಿಕೆ ನೋಡ್ತಾ ಇದ್ದೆ, ಧರ್ಮಸ್ಥಳದಲ್ಲಿ ಮೇಡ ಇದು ಮಾಡಿದಂತ ಅಪವಾದ ಎಲ್ಲ ಸುಳ್ಳು, ಧರ್ಮಸ್ಥಳಕ್ಕೆ ಟಾರ್ಗೆಟ್ ಮಾಡ್ತೀರ ಅಂತ ಹೇಳ್ತಿದ್ದಾರೆ. ಎಲ್ಲ ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ನಗರ ಶಾಸಕರಾಗಿರ್ಬೋದು, ಧರ್ಮಸ್ಥಳ ಟಾರ್ಗೆಟ್ ಮಾಡಿದ್ರೆ ಸುಮ್ಮನೆ ಇರಂಗಿಲ್ಲ. ಯಾಕೆ ಯಾಕೆ ಸುಮ್ಮನೆ ಇರಂಗಿಲ್ಲ? ಹೇಗೆ ನೀವು ವಕ್ಫ್ ವಕಫ್ ವಿರುದ್ಧ ಹೇಗೆ ನೀವು ಹೋರಾಟ ಮಾಡಿದ್ರಿ? ಇಲ್ಲಿ ಜಿಲ್ಲಾ ಇದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಡಳಿತದಲ್ಲಿ ನೀವು ಒಂದು ವಾರ ಹತ್ತು ದಿನಗಳು ಇಲ್ಲಿ ಹೋರಾಟ ಮಾಡಿದ್ರಿ. ಅದೇ ತರ ನಾವು ನೀವು ಬೇಡ್ಕೋತಾ ಇದೀವಿ, ಇಲ್ಲಿ ಹೋರಾಟ ಮಾಡಿ ಸೌಜನ್ಯ ನ್ಯಾಯಕ್ಕೋಸ್ಕರ. ಸೌಜನ್ಯನು ಒಬ್ಬ ಹಿಂದೂ ಒಂದು ವಿದ್ಯಾರ್ಥಿನಿ, ಹಿಂದೂನೇ ಆಗಿರ್ಲಿ, ಯಾವುದೇ ಮುಸಲ್ಮಾನ್ ಆಗಿರ್ಲಿ, ಯಾವುದೇ ಜಾತಿ ಧರ್ಮ ಆಗಿರ್ಲಿ, ಇದು ಅದು ಬೇಕಾಗಿಲ್ಲ. ಇಲ್ಲಿ ಸತ್ತಿದವಳು, ಇಲ್ಲಿ ಕೊಲೆ ಆರೋ ಕೊಲೆ ಆಗಿದ್ದು ಒಂದು ಹಿಂದೂ ವಿದ್ಯಾರ್ಥಿನಿ. ಬನ್ನಿ ಎಲ್ಲ ಹಿಂದೂಗಳು ಎಲ್ಲಿದ್ದೀರಾ?
ಧರ್ಮಸ್ಥಳಕ್ಕೆ ಟಾರ್ಗೆಟ್ ಮಾಡಬೇಡಿ ಅಂತ ಹೇಳ್ತೀರಾ, ಯಾಕೆ ಮಾಡಬಾರ್ದು? ಈಗ ಧರ್ಮಸ್ಥಳದಲ್ಲೇ ಇವ ಸಾಕಷ್ಟು ಪುರಾವೆಗಳು ಸಿಕ್ಕಿದೆ, ಸಾವಿರ ಹೆಣಗಳನ್ನು ಹೂತಿದೀವಿ ಅಂತೇಳಿ ಪುರಾವೆಗಳು ಸಿಕ್ಕಿದೆ. ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ. ಮತ್ತೆ ಧರ್ಮಸ್ಥಳದ ಏನ್ ದೇವಸ್ಥಾನ ಆಡಳಿತ ಎಂಟು ಸಾವಿರದ ಎಂಟುನೂರು ವಿಡಿಯೋ ಲಿಂಕ್ಸ್ ಡಿಲೀಟ್ ಮಾಡಿ ಅಂತೇಳಿ ಕೋರ್ಟಿಗೆ ಹೋಗಿದೆ. ಏನು ತಪ್ಪು ಮಾಡಿಲ್ಲ ಅಂತಂದ್ರೆ ವಿಡಿಯೋ ಲಿಂಕ್ಗಳು ಯೂಟ್ಯೂಬ್ ಎಲ್ಲ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿ ಅಂತೇಳಿ ಕೋರ್ಟ್ಗೆ ಯಾಕೆ ಹೋದ್ರಿ? ನೀವು ತಪ್ಪೇ ಇಲ್ಲ ಅಂತಂದ್ರೆ ಕೋರ್ಟಿಗೆ ಎದಕ್ಕೆ ಹೋಗಿದ್ದೀರಿ? ತನಿಖೆ ಆಗ್ಲಿ, ಇದು ನಿಷ್ಪಕ್ಷವಾಗಿ ತನಿಖೆ ಆಗಬೇಕು. ಯಾವುದೇ ಸರ್ಕಾರ ಬಂದು ಸಹಿತ ಇಲ್ಲಿ ನ್ಯಾಯ ಸಿಕ್ಕಿಲ್ಲ. ಹದಿಮೂರು ವರ್ಷ ಆದ್ಮೇಲೆ ಮತ್ತೆ ಕೂಗು ಎದ್ದಿದೆ, ಸೌಜನ್ಯಗೆ ನ್ಯಾಯ ಸಿಗಬೇಕು. ಅದ್ರ ಜೊತೆಗೆ ಅಲ್ಲಿ ಹೂತಂತ ಸಾವಿರ ಮೇಲ್ಪಟ್ಟ ಹೆಣಗಳು ಏನು ಹೂತಿದ್ದಾರೆ, ಅದ್ರ ಸಾಕಷ್ಟು ಎಲ್ಲ ವಿದ್ಯಾರ್ಥಿನಿಗಳು ವಿದ್ಯಾರ್ಥಿಗಳಿದ್ದಾರೆ, ಹೆಣ್ಮಕ್ಳುಗಳಿದ್ದಾರೆ ಅನ್ಸುತ್ತೆ. ಸೊ ಅವರೆಲ್ಲ ಯಾಕೆ ಸತ್ರು, ಯಾರು ಕೊಂದ್ರು ಇನ್ನುವರೆಗೂ ಯಾರು ಗೊತ್ತಾಗಿಲ್ಲ. ಧರ್ಮಸ್ಥಳದ ಇಷ್ಟೆಲ್ಲ ಒಂದು ಆ ವಿಷಯಗಳು ಹೊರಬರ್ತದೆ ಅಂತಂದ್ರೆ ಖಂಡಿತ ಇಲ್ಲಿ ದೊಡ್ಡ ವ್ಯಕ್ತಿ ಕೈವಾಡ ಖಂಡಿತ ಇದೆ. ಆ ಒಬ್ಬ ದೊಡ್ಡ ವ್ಯಕ್ತಿಯನ್ನ ಬಚಾವ್ ಮಾಡೋಕ್ಕೋಸ್ಕರ ಎಲ್ಲಾ ಪಕ್ಷಗಳು ನಿಂತಿದೆ. ಯಾವ ಬಿಜೆಪಿಗಳು ಹೋರಾಟ ಮಾಡ್ತಾ ಇಲ್ಲ, ಯಾವ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾ ಇಲ್ಲ.
ನಿಮ್ಮ ಹೆಸರು?
ಸೊ ಆಮ್ ಆದ್ಮಿ ಪಕ್ಷ ಕೇಳ್ತಾ ಇರೋದು ಒಂದೇ, ಸೌಜನ್ಯಗೆ ಮತ್ತೆ ಅಲ್ಲಿ ಹೂತಂತ ಶವಗಳ ಬಗ್ಗೆ ನ್ಯಾಯ ಸಿಗಬೇಕು. ಬೋಲೋ ಭಾರತ್ ಮಾತಾ ಕಿ.
ಈಗ ಮುಂದೆ ಹೆಂಗೆ ನಿಮ್ಮದು ಹೋರಾಟ ಸರ್?
ಇದು ಸೌಜನ್ಯ ಕೇಸು ಎಸ್ ಐ ಟಿಗೆ ಕೊಡಬೇಕು. ಸೊ ಎಸ್ ಐ ಟಿ ನೋಡಿ, ಇದರಲ್ಲಿ ಪೊಲೀಸ್ ಇಲಾಖೆ ಕೂಡ ಶಾಮೀಲಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರಲ್ಲಿ ಇದು ಎರಡ್ ಸಾವಿರದ ಹನ್ನೆರಡು ಏನು ಮರ್ಡರ್ ಆಗಿತ್ತು, ಆ ಮರ್ಡರ್ ಟೈಮಲ್ಲಿ ಪೊಲೀಸ್ ಇಲಾಖೆ ಶಾಮೀಲದಿಂದ ಈ ಕೇಸನ್ನು ಮುಚ್ಚಿ ಹಾಕಲಾಗಿದೆ. ಈ ಮತ್ತೆ ಎಸ್ ಐ ಡಿಗೆ ಕೊಟ್ಟರೆ ಮತ್ತೆ ಅವರೇ ಪೊಲೀಸರೇ ಬರೋದು. ಸೊ ಇಲ್ಲಿ ನಿಷ್ಪಕ್ಷವಾಗಿ ಇಲ್ಲಿ ತನಿಖೆ ಆಗುತ್ತೋ ಇಲ್ಲೋ ಸ್ವಲ್ಪ ಡೌಟ್ ಇದೆ. ಬಟ್ ಆದರೂ ನಮ್ದು ಕಾನೂನು ವ್ಯವಸ್ಥೆ ಮೇಲೆ ನಂಬಿ ನಾವು ನಂಬಿಕೆ ಇಡಬೇಕಾಗುತ್ತೆ.
ಈಗ ನಿ
ಎಸ್ ಐ ಟಿ ಆಗಲಿ, ಸಿ ಬಿ ಐ ಆಗಲಿ, ಸಿ ಒ ಡಿ ಆಗಲಿ, ಸಿ ಐ ಡಿ ಆಗಲಿ ನಾವು ನಂಬಿಕೆ ಇಡಬೇಕಾಗುತ್ತೆ. ಅದಕ್ಕೆ ಇವಾಗ ಎಸ್ ಐ ಟಿ ಮುಖಾಂತರ ಒಂದು ತನಿಖೆ ಆಗಬೇಕು, ಮರು ತನಿಖೆ ಆಗಬೇಕು ಸೌಜನ್ಯ ಮರ್ಡರ್ ಕೇಸ್ ಬಗ್ಗೆ.
ಈಗ ತನಿಖೆ ಆಗೋ ತನಕ ನಿಮ್ಮ ಹೋರಾಟ ಕಾಯಂ ಇದೆ.
ಹೋರಾಟ ಮಾಡ್ತೀವಿ ನಾವು.
ಸರ್
ಯಾಕೆ ನೋಡಿ, ಇಲ್ಲಿ ಯಾವ ಪಕ್ಷ ಧ್ವನಿ ಎತ್ತುತ್ತಾ ಇಲ್ಲ, ಇಲ್ಲಿ ಆಮ್ ಆದ್ಮಿ ಪಕ್ಷ ಧ್ವನಿ ಎತ್ತುತ್ತಾ ಇದೆ, ನಾವು ಯಾರಿಗೂ ಹೆದರುವುದಿಲ್ಲ. ಅವ್ರೇನೋ ಕೇಸ್ ಹಾಕ್ತಾರೆ, ಎಫ್ ಐ ಆರ್ ಮಾಡ್ತಾರೆ ಅಂತ ಹೇಳಿ ಕೆಲವು ಸಂಘಟನೆಗಳು ಆಗಿರ್ಬೋದು, ಕೆಲವು ಪಕ್ಷಗಳಾಗಿರ್ಬೋದು, ಯಾರು ಮುಂದೆ ಬರ್ತಾ ಇಲ್ಲ. ಕೆಲವು ಮಾಧ್ಯಮಗಳು ಕೂಡ ಇದನ್ನು ಮುಚ್ಚಾಕೋ ಪ್ರಯತ್ನ ಮಾಡ್ತಿದ್ದಾರೆ. ಯಾಕೆ? ದೊಡ್ಡ ವ್ಯಕ್ತಿ ಇದ್ದಾರೆ ಇದರಲ್ಲಿ, ಇದು ಇದರಲ್ಲಿ ದೊಡ್ಡ ವ್ಯಕ್ತಿ ಶಾಮೀಲ್ ಇದ್ದಾರೆ. ಅವು ಯಾರೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ನಮ್ಮ ಬೇಡಿಕೆ.
ಸರ್ ಈಗ ಯೂಟ್ಯೂಬರ್ ಸಮೀರ್ ಅವರು ಸಾಕಷ್ಟು ವಿಷಯವನ್ನು ಒಂದು ಹೊರಗೆ ಹಾಕಿದ್ದಾರೆ. ಆದರೆ ಸಮೀರ್ ಅವರ ಬಲವಾಗಿ, ಅವ್ರ ಪರವಾಗಿ ನಿಮ್ಮ ಆದ್ಮ ಆದ್ಮಿ ಪಕ್ಷ ಎಲ್ಲಿವರೆಗೆ ಹೋರಾಟ ಮಾಡ್ತಾರೆ?
ಸಮೀರ್ ಅವರು ಹದಿಮೂರು ವರ್ಷದ ನಂತರ ಇದೆ ಮತ್ತೆ ಇದು ವಿಡಿಯೋನ ಬಿಟ್ಟು ಇದು ಮರು ತನಿಖೆ ಆಗ್ರಹಿಸಿದ್ರು. ನಾವು ಸಮೀರ್ ಅಷ್ಟೇ ಅಲ್ಲ, ಯ- ಯಾರೇ ವಿಡಿಯೋ ಮಾಡಿ, ಯಾರೇ ಯೂಟ್ಯೂಬರ್ಸ್ ಆಗಿರ್ಲಿ, ಯಾರೇ ಮಾಧ್ಯಮ ಪತ್ರಿಕೆಗಳು ಸೌಜನ್ಯ ಕೇಸ್ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿ ಸುದ್ದಿ ಮಾಡ್ತಾರೆ, ಅವ್ರೆಲ್ಲರ ಪರವಾಗಿ ಆಮ್ ಆದ್ಮಿ ಪಕ್ಷ ನಿಂತಿದೆ. ನಾವು ಯಾರೊಬ್ರು ಪರವಾಗಿಲ್ಲ. ಯಾರೇ ಸುದ್ದಿ ಮಾಡಿ, ಸಮೀರ್ ಆಗಿರ್ಲಿ, ಯಾರೇ ಆಗಿರ್ಲಿ, ನ್ಯಾಯಯುತವಾಗಿ ಯಾರು ಹೋರಾಟ ಮಾಡ್ತಾರೆ, ಅದು ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ಯಾವುದೇ ಪಕ್ಷಗಳು ಆಗಿರ್ಬೋದು. ನಾನು ಹೇಳ್ದೆ ಈಗಲೇ, ವಕ್ಫ ಯಾ- ವಕ್ಫ್ ಯಾವ ತರ ಇಲ್ಲಿ ಹೋರಾಟ ಮಾಡಿದ್ರು ನಮ್ಮ ಶಾಸಕರು. ನಾನು ಶಾಸಕರಿಗೆ ನಾನು ಆಹ್ವಾನ ಕೊಡ್ತೀನಿ, ಬಿಜಾಪುರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆವರಣದಲ್ಲಿ ತಾವು ಮತ್ತೆ ಇಲ್ಲಿ ಹೋರಾಟ ಮಾಡಿ. ನಿಮ್ ಜೊತೆ ನಾವು ನಿಲ್ತೀವಿ, ನಿಮ್ ಜೊತೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಅವ್ರ ಜೊತೆ ಸತ್ಯಾಗ್ರಹ ಮಾಡ್ತೀವಿ. ನಾವು ಇಲ್ಲಿ ನಿಷ್ಪಕ್ಷವಾಗಿ ತನಿಖೆ ಆಗಬೇಕು. ನಮಗೆ ಇಲ್ಲಿ ಯಾವುದೇ ನಮಗೆ ಜಾತಿ ಧರ್ಮ ಬೇಡ. ಈ ಒಂದು ನ್ಯಾಯ ಸಿಗುದ್ರಲ್ಲಿ ಯಾವುದೇ ಜಾತಿ ಧರ್ಮ ದಯವಿಟ್ಟು ಹುಡ್ಕಾಡಬೇಡಿ. ನಾ ಬಿಜೆಪಿ ಪಕ್ಷದವ್ರಿಗೂ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದವ್ರಿಗೂ ಹೇಳ್ತೀನಿ, ಜೆ ಡಿ ಎಸ್ ಪಕ್ಷದವ್ರಿಗೂ ಹೇಳ್ತೀನಿ. ಇಲ್ಲಿ ಯಾವುದೇ ಪಕ್ಷ ಬೇಡ, ಯಾವುದೇ ಜಾತಿ ಧರ್ಮ ಬೇಡ. ಯಾವುದೇ ಹೆಣ್ಮಗು ಆಗಿರ್ಲಿ, ನ್ಯಾಯ ಸಿಗಬೇಕು, ಅಷ್ಟೇ ನಮ್ಮ ಬೇಡಿಕೆ.
ನಿಮ್ಮ ಹೆಸರು ಹೇಳಿ.
Bhogesh Solapur, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ, ಬಿಜಾಪುರ.